ಮೂಲಭೂತ ಸೌಕರ್ಯ ಕಲ್ಪಿಸಬೇಕು ಅಂತ ಬಾಲಕ ಪ್ರಧಾನಿ ನರೇಂದ್ರ ಮೋದಿಗೆ ಪತ್ರ ಬರೆದಿದ್ದಾನೆ. ಗದಗ ಬೆಟಗೇರಿಯ ಶಿವಾಜಿನಗರದ ಅವ್ಯವಸ್ಥೆಯ ಬಗ್ಗೆ ಮೋದಿಗೆ ಪತ್ರ ಬರೆದಿದ್ದಾನೆ ಬಾಲಕ. 14 ವರ್ಷದ ಸಾಯಿನಾಥ ಕಾಮೂರ್ತಿಯಿಂದ ಪ್ರಧಾನಿ ನರೇಂದ್ರ ಮೋದಿಗೆ ಪತ್ರ. ಮಳೆಗಾಲದಲ್ಲಿ ರಸ್ತೆಯಲ್ಲಿ ನಡೆದಾಡೋದಕ್ಕೆ, ಆಟ ಆಡೋದಕ್ಕೆ ಸಾಧ್ಯ ಆಗೋದೇ ಇಲ್ಲ. ನಗರಸಭೆ ಸದಸ್ಯರಿಗೆ ಎಷ್ಟೇ ಮನವಿ ಮಾಡಿದ್ರೂ ಸಮಸ್ಯೆ ಮಾತ್ರ ಬಗೆಹರಿಸ್ತಾ ಇಲ್ಲ. ತನ್ನ ವಾರ್ಡ್ ಸಮಸ್ಯೆಯ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿಗೆ ಸಾಯಿನಾಥ್ ಪತ್ರವನ್ನ ಬರೆದಿದ್ದಾನೆ. ಪತ್ರ ಬರೆಯೋದರ ಮೂಲಕ ಮೂಲಭೂತ ಸೌಕರ್ಯವನ್ನ ಕಲ್ಪಿಸಿ ಅಂತ ಮನವಿ ಮಾಡಿದ್ದಾನೆ. 14 ವರ್ಷದ ಸಾಯಿನಾಥ ಪ್ರಧಾನಿ ಮೋದಿಗೆ ಬರೆದಿರುವಂತಹ ಪತ್ರ. ಆತನ ವಾರ್ಡ್ನಲ್ಲಿ ಟಾರ್ ಕಾಣದ ಮಣ್ಣಿನ ರಸ್ತೆ ಇದೆ. ಬಹಳ ಸಮಸ್ಯೆ ಆಗ್ತಾ ಇದೆ. ಮಳೆಗಾಲ ಬಂತು ಅಂತಂದ್ರೆ ಮುಗ್ದೇ ಹೋಯ್ತು ಕಥೆ. ರಸ್ತೆಯಲ್ಲಿ ನಡೆದಾಡೋದಕ್ಕಾಗೋದಿಲ್ಲ, ಆಟ ಆಡೋದಕ್ಕಾಗೋದಿಲ್ಲ. ನಗರಸಭೆಯ ಸದಸ್ಯರಿಗೆ ಈಗಾಗಲೇ ಎಷ್ಟೋ ಬಾರಿ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾಯ್ತು, ಆದರೆ ಯಾರೂ ತಲೆ ಕೆಡಿಸ್ಕೊಳ್ತಾ ಇಲ್ಲ. ನಮ್ಮ ಸಮಸ್ಯೆ ಬಗೆಹರಿತಾ ಇಲ್ಲ. ನನ್ನ ವಾರ್ಡ್ ಸಮಸ್ಯೆಯನ್ನ ಬಗೆಹರಿಸಿ ಅಂತ 14 ವರ್ಷದ ಸಾಯಿನಾಥ್ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪತ್ರ ಬರೆದಿದ್ದಾನೆ. ಆ ಪತ್ರದ ಸ್ಕ್ರೀನ್ಶಾಟನ್ನು ನೀವು ಗಮನಿಸ್ತಾ ಇದ್ದೀರಿ ಸ್ಕ್ರೀನ್ನ ಮಧ್ಯಭಾಗದಲ್ಲಿ.
ಬೆಟಗೇರಿಯ ಬಾಲಕನೊಬ್ಬ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಪತ್ರ ಬರೆಯುವ ಮೂಲಕ ರಸ್ತೆಯ ಸಮಸ್ಯೆಯನ್ನು ಬಗೆಹರಿಸಿ ಅಂತ ಹೇಳಿ ಆಗ್ರಹ ಮಾಡಿದ್ದಾನೆ. ಈಗ ನಾವು ಅದೇ ಬಡಾವಣೆಯಲ್ಲಿದ್ದೇವೆ. ಬೆಟಗೇರಿಯ ವಾರ್ಡ್ ನಂಬರ್ 7 ಶಿವಾಜಿನಗರದಲ್ಲಿರ್ತಕ್ಕಂಥ ಈ ರಸ್ತೆ ಅವ್ಯವಸ್ಥೆಯನ್ನು ಕೂಡ ತಾವು ಗಮನಿಸಬಹುದು. ತೀರಾ ಕೆಟ್ಟ ಹೋದಂತಹ ರಸ್ತೆಗಳಿದೆ. ಈ ರಸ್ತೆಯನ್ನು ಸರಿಪಡಿಸಬೇಕು ಅಂಥೇಳಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಸಾಯಿನಾಥ್ ಅನ್ನೋ ವಿದ್ಯಾರ್ಥಿ ಪತ್ರವನ್ನು ಬರೆದಿರ್ತಕ್ಕಂಥದ್ದು. ಬಡಾವಣೆ ಕೇವಲ ಬೆಟಗೇರಿ ಅಷ್ಟೇ ಅಲ್ಲದೆ ಗದಗ್ನಲ್ಲೂ ಕೂಡ ಇದೇ ರಸ್ತೆ ಸಮಸ್ಯೆ ಇದೆ. ಇದು ಸಾಯಿನಾಥನ ಮನೆ ಮುಂದಿರೋ ರಸ್ತೆ ಅಷ್ಟೇ ಅಲ್ಲದೆ ಇಲ್ಲಿ ಬಹುತೇಕ ಬಡಾವಣೆಗಳಲ್ಲಿ ಅವ್ಯವಸ್ಥೆ ಇದೆ. ಹೀಗಾಗಿ ತಾವೇನು ಗಮನಿಸ್ತಾ ಇದ್ದೀರಿ, ಈ ಪತ್ರದ ಪ್ರತಿ ಇದು. ಈ ಪತ್ರವನ್ನು ಪ್ರಧಾನಮಂತ್ರಿಗಳಿಗೆ ಬರೆಯುವ ಮೂಲಕ ಇಲ್ಲಿಯ ಮೂಲಭೂತ ಸಮಸ್ಯೆಗಳನ್ನು ಪರಿಹರಿಸಿ ಅಂತ ಹೇಳಿ ಆಗ್ರಹ ಮಾಡಿದ್ದಾನೆ. ಆ ವಿದ್ಯಾರ್ಥಿಯನ್ನೇ ನಾನು ಮಾತನಾಡಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಅಪ್ಪ, ಯಾಕೆ ಬಂತು ನಿನಗೆ ತಲೆಯಾಗ ಇದನ್ನು? ಯಾಕೆ ಪ್ರಧಾನಮಂತ್ರಿಯೊಳಗೆ ಬರಿಬೇಕಂತ ಯಾಕೆ ಬಂತು? ಇಲ್ಲಿಯ ಸ್ಥಳೀಯವ್ರಿಗೆ ಯಾಕೆ ಹೇಳಿಲ್ಲ ಏನು?
ಇಲ್ರಿ, ಇಲ್ಲಿ ರೋಡ್ ಸರಿ ಇಲ್ಲ ರೀ. ಮತ್ತು ನಮ್ಗೆ ಆಟಾಡೋಕ್ಕೂ ಕರೆಕ್ಟ್ ಆಗಲ್ಲ ರೀ, ಅದಕ್ಕೆ ಬರ್ದೀನಿ. ಮತ್ತು ಚೇಂಬರ್ ಚಲೋ ಇಲ್ಲ, ಕರೆಕ್ಟ್ ಇಲ್ಲ ರೀ ಚೇಂಬರ್. ಗಟ್ರಲಿಂದ್ರ ನಮ್ಗೆ ಸೊಳ್ಳೆ ಸೊಳ್ಳೆ ಬರ್ತಾವೆ ರೀ, ರೋಗಗಳು ಬರ್ತಾವೆ ರೀ. ಅದಕ್ಕೆ ಬರಿಬೇಕು ಅನ್ಸಿತ್ತು ರೀ, ಬರ್ದು.
ಏನು ಬರ್ದಿಯಪ್ಪ ಈ ಪತ್ರದಾಗ? ಏನೇನು ಉಲ್ಲೇಖ ಮಾಡಿ?
ಇಲ್ಲಿ ರೋಡ್ ಸರಿ ಇಲ್ಲ, ಮತ್ತು ನಮ್ಗೆ ಆಟಾಡೋಕೆ ಕರೆಕ್ಟ್ ಆಗಲ್ಲ. ಮತ್ತು ಇಲ್ಲಿ ಮಳೆ ಬಂದಾಗ ಬಿದ್ದೀನಿ, ಅದಕ್ಕೆ ಬರ್ದೀನಿ.
ನಿಮ್ಗೆ ಏನು ಪ್ರಸ್ತಾಪ ಮಾಡಿದ್ರು ಅದನ್ನ ಬರೀತೇನೆ ಅಂತ ಹೇಳಿ ಅವರು ಯಾವಾಗ ಹೇಳಿದ್ರು ನಿಮಗೆ?
ನಮ್ಮ ಹುಡುಗ ಇಲ್ಲಿಯವ್ರಿಗೆ ಎಲ್ಲರಿಗೆ ಹೇಳಿದ ಮಾತ್ರ ಅವರ ಮನೆಯೊಳಗೆ ನಾವು ಅದೀವಿ. ಈಗ ನಾವು ಸೊಲ್ಲಾಪುರ್ಗೆ ಇದ್ದೀವಿ, 4 ವರ್ಷ ಆತು ಇಲ್ಲಿ ಬಂದು ಅವ್ರ ಮನ್ಯಾಗ ಅದೀವಿ. ಮಾತ್ರ ಎಲ್ಲ ಅವರ ಇದ್ದ 30 ವರ್ಷ ಆತು ರೀ. ಅವಾಗಿಂತ ಏನು ರೋಡ್ ಇಲ್ಲ ಏನಿಲ್ಲ. ಬರ್ತಾರೆ ಓಟಿಗೆ ಕೇಳ್ತಾರೆ, ಓಟ್ ಹಾಕಿಸ್ಕೊಂತಾರೆ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತಾರೆ. ಮಾತ್ರ ಓಟ್ ಅವ್ರು ಹಾಕಿಸ್ಕೊಳತನ ಅಷ್ಟೇ ಹಾಕಿಸ್ಕೊಂತಾರೆ, ಮತ್ತು ಆಮೇಲೆ ಯಾರೂ ಬರೋಲ್ಲ, ಹಾದಿ ಬೀದಿ ನೋಡೋಂಗಿಲ್ಲ ಅವರು. ಹಾಗಾಗಿ ನಾವು ನಮ್ಮ ಹುಡುಗ ಬರಿತೀನಿ ಅಂತಂದ, ಹಾಗಾಗಿ ನಾವು ಬರ್ದೀವಿ ಸರ್. ಮೋದಿಯವ್ರ ಸರ್ಗೆ ವಿನಂತಿ ಮಾಡ್ಕೊತೀವಿ, ಆದಷ್ಟು ಬೇಗ ಸ್ವಲ್ಪ ಎಲ್ಲರಿಗೂ ಒಳ್ಳೆಯದಾಗಲಿ ಮಾಡಿರಿ, ಮಾಡಿ ಕೊಡ್ತಾರೆ ಅನ್ನೋ ನಂಬಿಕೆ ನಮ್ಗೆ ಐತಿ. ಹಾಗಾಗಿ ಕೇಳ್ಕೊಳತ್ತೀವಿ.
ಸರ್, ಎಷ್ಟು ವರ್ಷದಿಂದ ಸಮಸ್ಯೆ ನೀವು ನೋಡ್ದಂಗೆ? ಏನಲ್ಲಿ ಇಲ್ಲಿ ಸ್ಥಳೀಯರಿಗೆ ಹೇಗೆ ಮಾತಾಡಿದ್ರೆ ಹೆಂಗೆ?
ಸರ, ನಾವು ಇಲ್ಲಿ ಬಂದು 5 ವರ್ಷ ಆಯ್ತು ಸರ. ಯಾವ ದಾರ್ಯಾಗ ಯಾವಾಗ ಹಿಂಗೆ ಮಳೆ ಬಿದ್ದಂಗೆ ಕಾಲು ಜಾರಿ ಬೀಳ್ತೀವಿ. ಮತ್ತು ಈಗ ಇಲ್ಲಿದು ಚಂಬಲ್ದಕ್ಕೆ ಇದೈತಿ, ಮನ್ಯಾಗಿಂದ ಭೀ ಪ್ರಾಬ್ಲಮ್ ಐತಿ ಚಂಬಲ್ದು ಅದು. ಅದಕ್ಕೆ ನಮ್ಮ ಮಗ ಅಂದ, ಹಿಂಗೆ ಮೋದಿಯವ್ರಿಗೆ ಬರ್ದಿದ್ರೆ ಹಿಂಗೆ ಆಕ್ಕತಿ ಅಂದು ಹೇಳಿದ. ನೋಡು, ಒಂದು ಪ್ರಯತ್ನ ಮಾಡೋಣ ಅಂದಿದ್ದ. ಅದಕ್ಕೆ ನಾವು ಅಂದು ಬರೀರಿ ಅಂದು ಹೇಳಿದ್ದು.
ಆ ಮಗು ಹಿಂಗೆ ಅಂತೇಳಿ ಬರ್ದದ್ದು ಮೋದಿ ಸಾಹೇಬರಿಗೆ ಬರ್ದದ್ದು ಕರೆ ರೀ. ದಯವಿಟ್ಟು ಮತ್ತು ನಮ್ಮೆಲ್ಲ ಸಮಸ್ಯೆಗಳಿಗೆ ಅವರಿಗೆ ವಿನಂತಿ ಮಾಡ್ಕೊತೇವೆ ರೀ. ದಯವಿಟ್ಟು ನಮ್ಮ ಸಮಸ್ಯೆಗಳಿಗೆ ಒಂದು ಪರಿಹಾರ ಕೊಡ್ತಾರಂತ ನಾವು ಅವ್ರನ್ನ ನಂಬೇವಿ. ಎಲ್ಲ ಅವ್ರ ಮ್ಯಾಗ ಬಿಟ್ಟೇವೆ ರೀ ನಾವು.
ಗದಗಿನ ಕ್ಯಾಮರಾ ಪರ್ಸನ್ ಲಿಂಗರಾಜ್ ಜೊತೆ ಗಿರೀಶ್ ಕಮ್ಮಾರ್, Asianet Suvarna News.
ಇದು Asianet news network ಪ್ರಸ್ತುತಿ.